ರಿಬ್ಬನ್ ಅವರೇ ಬಿಡಿ. ಬೇಡ ಬೇಡ. ಏ ಪ್ರಭು, ರೆಡಿ, ಒನ್ ಟೂ ತ್ರೀ ಅಂತೇಳಿ ಸ್ಟಾರ್ಟ್.
ಶ್ರೀಶೈಲ ಸೀಲ್ ಹಾಕೋ.
ಬಲಗೈ ಮುಂದ್ ಮಾಡ, ಓಡ ಓಡ ಓಡ. ಬಲಗೈ ಮುಂದ್ ಮಾಡ, ಬಲಗೈ ಮುಂದ್ ಮಾಡ. ಹಾ, ಓಡ. ಬಲಗೈ ಮುಂದ್ ಮಾಡ, ಬಲಗೈ. ಹಾ, ಹೋಗು.
ಹಾ, ಬಿಟ್ರಪ್ಪ ಅಂದ್ರೆ ಮತ್ತೆ.
ಬಲಗೈ ಮುಂದ್ ಮಾಡ.
ಬಲಗೈ ಮುಂದ್ ಮಾಡ.
ಬಲಗೈ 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 ಬಲಗೈ.
ಅಲ್ಲಿ ಹೋಗ್, ಅಲ್ಲಿ ಹೋಗ್.
ಕಚೇರಿ, ಎಸ್ ಪಿ ಕಚೇರಿ. ಸೊ ಎಸ್ ಪಿ ಕಚೇರಿಗೆ ಮುಟ್ಟಿದ ತಕ್ಷಣ ನಾವು ಫಸ್ಟ್ ತರ್ಟಿ ಜನ ಏನ್ ಬರ್ತಾರೆ ಅವರಿಗೆ ಒಳ್ಳೆ ರೀತಿಯಿರ್ತಕ್ಕಂಥ ಮೆಡಲ್ಸ್ ಕೊಡುತ್ತೆ. ಆನಂತರ ಎಲ್ರಿಗೂ ಕೂಡ ತಿಂಡಿ ಇದೆ. ತಾವ್ಯಾರು ಬೈಕು ಮತ್ತೆ ವೆಹಿಕಲ್ಗಳನ್ನು, ವಾಹನಗಳನ್ನು ತಂದಿದ್ದೀರಿ, ಮತ್ತೆ ತಮಗೆ ವಾಪಸ್ ಇಲ್ಲೇ ಬಿಡೋದಕ್ಕೆ ನಾವು ಎಲ್ಲ ನಮ್ದು ಪೊಲೀಸ್ ಗಾಡಿಗಳಿರುತ್ತೆ, ತಂದು ನಿಮ್ಮನ್ನ ತಿಂಡಿ ಆದ ತಕ್ಷಣ ಮತ್ತೆ ಇದೇ ಸ್ಥಳಕ್ಕೆ ತಂದು ಬಿಡ್ತಕ್ಕಂಥ ವ್ಯವಸ್ಥೆ ಮಾಡಿದೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ. ಎಕ್ಸಾಕ್ಟ್ಲಿ ಸಿಕ್ಸ್ ಫಾರ್ಟಿ ಫೈವ್ಗೆ ನಾವು ಆ ಏನು.
ಗೋಸ್ಕರ ನಾವೆಲ್ಲ ಸೇರಿದ್ದೇವೆ. ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಇದನ್ನ ಆಯೋಜನೆ ಮಾಡಿದ್ದೇವೆ. ಇದು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಈ ಮ್ಯಾರಥಾನ್ ಇವತ್ತು ನಡೀ ಮ್ಯಾರಥಾನ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಎಲ್ಲ ಯುವಕರು ಇಲ್ಲಿದ್ದೀರಿ. ನಮ್ಮ ಜಿಲ್ಲೆನಲ್ಲಿ ಪ್ರತಿ ವರ್ಷ ಅಪಘಾತಗಳಲ್ಲಿ ಸುಮಾರು ನಾಲ್ಕುನೂರು ಜನ ಪ್ರಾಣವನ್ನು ಅಂತಕ್ಕಂಥ ಒಂದು ಪಣವನ್ನು ಇವತ್ತು ತೊಡಬೇಕಾಗಿದೆ. ಜೊತೆಗೆ ಈ ಮಾದಕ ವಸ್ತುಗಳ ವ್ಯಸನದಿಂದ ಸುಮಾರು ಹಲವಾರು ಯುವಕರು ತಮ್ಮ ಜೀವನವನ್ನ ಇವತ್ತು ಬಹಳಷ್ಟು ಆ, ದುಸ್ಥಿತಿಗೆ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಪಣ ತೊಡಬೇಕೇನು ಅಂತಂದ್ರೆ, ಯಾವುದೇ ಕಾರಣದಲ್ಲಿ ಅದು ನಮ್ಮ ಕಣ್ಣಿಗೆ ಬಿತ್ತು ಅಂತಂದ್ರೆ ಅದನ್ನ ತಡೆಗಟ್ಟಬೇಕು ಅನ್ನುವಂತ ಒಂದು ದೃಷ್ಟಿಯಿಂದ. ಮತ್ತು ಇವತ್ತು ತಮಗೆಲ್ಲ ಗೊತ್ತಿದೆ, ಹೆಚ್ಚಿನ ಮಟ್ಟದಲ್ಲಿ ಸೈಬರ್ ಕ್ರೈಮ್ ಆಗ್ತಾ ಇದೆ. ಈ.